ಹಾಯ್ ಸ್ನೇಹಿತರೆ, ನಾನು ನಿಮ್ಮ ಜೆ. ಇವತ್ತಿನ ಮಾತು ಪ್ರೀತಿಯ ಮಾತು ಮತ್ತು ಕವನಗಳು. ಈ ಜೀವಕ್ಕೆ ನಿನ್ನ ಪ್ರೀತಿಯೇ ಆಧಾರ, ಆ ಪ್ರೀತಿಯಲ್ಲಿ ನಿನ್ನ ನೆನಪುಗಳೇ ಮಧುರ. ನಿನ್ನ ನಗುವೇ ನನ್ನ ಮನಸ್ಸಿನ ನೋವಿಗೆ ನೆಮ್ಮದಿಯ ಪರಿಹಾರ. ನೀ ಇರುವಾಗ ಹತ್ತಿರ ನನ್ನ ಬದುಕು ಇನ್ನೂ ಸುಂದರ. ನಿಜವಾದ ಪ್ರೀತಿ ಸಿಗಬೇಕು ಅಂದರೆ ಅಂದ ಚೆಂದ ಇದ್ರೆ ಸಾಕಾಗಲ್ಲ. ನೋವು ನಲಿವಿಗೆ ಸ್ಪಂದಿಸುವ ನಿಷ್ಕಲ್ಮಶ ಮನಸ್ಸು ಇರಬೇಕು. ಯಾರ ಜೊತೆ ಇರ್ತೀವೋ ಅದು ಪ್ರೀತಿ ಅಲ್ಲ, ಯಾರನ್ನು ಬಿಟ್ಟು ಇರೋಕೆ ಆಗಲ್ಲ ಅದೇ ನಿಜವಾದ ಪ್ರೀತಿ. ನನ್ನ ಜೀವ ನೀನು, ನನ್ನ ಜ್ಞಾನ ನೀನು, ನನ್ನ ಮೌನ ನೀನು, ನನ್ನ ಹೃದಯ ಬಡಿತ ನೀನು. ನೀ ನನ್ನ ಜೊತೆ ಇದ್ದರೆ ಸಮಯ ಸಾಲದು, ನನ್ನ ಹೃದಯ ಪ್ರೀತಿಗೆ ಕಡಲು ಸಾಲದು. ಯಾರನ್ನು ನಾವು ಪ್ರೀತಿಸುತ್ತೇವೋ ಅವರ ಬಗ್ಗೆ ಹೆಚ್ಚಿಗೆ ಆಲೋಚಿಸಬಾರದು, ಏಕೆಂದರೆ ಆಲೋಚನೆ ಸಂಶಯವನ್ನು ಹುಟ್ಟಿಸುತ್ತದೆ ಮತ್ತು ಸಂಶಯವನ್ನು ಪ್ರೀತಿಯನ್ನು ಸಂಪೂರ್ಣವಾಗಿ ಮುಗಿಸಿಬಿಡುತ್ತದೆ. ನಿಮ್ಮನ್ನು ನಿಜವಾಗಿ ಯಾರಾದರೂ ಪ್ರೀತಿಸುತ್ತಿದ್ದರೆ ಅವರ ಮನಸ್ಸಿನಲ್ಲಿ ನಿಮ್ಮ ಮೇಲಿನ ಪ್ರೀತಿ ಇದೆಯೋ ಇಲ್ಲವೋ ಎಂದು ನೀವು ತಿಳಿದುಕೊಳ್ಳಬೇಕು. ಯಾವತ್ತೂ ಯಾರ ಹಿಂದೆಯೂ ಹೋಗಬೇಡಿ. ನಿಮ್ಮನ್ನು ಅವರು ನಿಜವಾಗಿಯೂ ಪ್ರೀತಿಸುತ್ತಿದ್ದರೆ ಒಂದಲ್ಲ ಒಂದು ದಿವಸ ಮರಳಿ ಬಂದೇ ಬರುತ್ತಾರೆ. ಅಕಸ್ಮಾತ್ ಬರದಿದ್ದರೆ ಇಷ್ಟು ದಿವಸ ನೀವು ಆ ಹಕ್ಕಿಯನ್ನು ಬಲವಂತವಾಗಿ ಪಂಜರದಲ್ಲಿ ಕೂಡಿ ಹಾಕಿದ್ದೆ ಎಂದು ಭಾವಿಸಿ. ಕೆಲವೊಂದು ವಿಷಯಗಳನ್ನು ಹೇಳೋಕೆ ಆಗಲ್ಲ, ಮನಸ್ಸಿನಲ್ಲಿ ಮುಚ್ಚಿಟ್ಟುಕೊಳ್ಳಬೇಕು ಆಗಲ್ಲ. ನಾನು ಹೇಳಲ್ಲ, ನೀನೇ ಅರ್ಥ ಮಾಡಿಕೊಳ್ಳಬೇಕು. ಮರೆಸಿತು ನಿನ್ನ ನಗುವು ಈ ಜಗವನ್ನ, ಬಯಸಿತು ನಿನ್ನನ್ನು ನನ್ನ ಮನ, ಮನಮುರಿತು ನನ್ನ ಬುದ್ಧಿ ಮಾತನ್ನ, ಶುರುವಾಯಿತು ಆ ಕ್ಷಣದಿಂದ ನನ್ನ ನಿನ್ನ ಯಾನ.
ನೀವು ಪ್ರೀತಿಸಿದವರ ಹೃದಯ ಕಲ್ಲು ಅಂತ ಗೊತ್ತಾದ ಮೇಲೆ ಯಾವತ್ತೂ ಅವರಿಂದ ದೂರ ಆಗಬೇಡಿ. ಯಾಕಂದರೆ ಕಲ್ಲಿನಲ್ಲಿ ಬರೆದ ಹೆಸರು ಯಾವತ್ತೂ ಅಳಿಸಲ್ಲ. ನೀನು ಇಲ್ಲದೆ ನಾನು ಇಲ್ಲ, ಎಷ್ಟು ಅಂತ ಕೇಳಿದರೆ ಹೇಳೋಕೆ ಆಗಲ್ಲ, ಹೇಗೆ ಅಂತ ಕೇಳಿದರೆ ತೋರಿಸೋಕೆ ಆಗಲ್ಲ. ಆದರೆ ಈ ನನ್ನ ಹೃದಯ ಬಡಿತ ನಿಲ್ಲೋ ಕೊನೆ ಕ್ಷಣದವರೆಗೂ ನಿನ್ನ ಪ್ರೀತಿ ಮಾಡುತ್ತಾ ಇರ್ತೀನಿ ಬಂಗಾರ. ನೀನು ನನಗಾಗಿ ಹುಟ್ಟದೇ ಇರಬಹುದು, ಆದರೆ ನನ್ನ ಪ್ರೀತಿಯ ಮಾತ್ರ ನಿನಗಾಗಿಯೇ ಹುಟ್ಟಿದೆ. ನಿನ್ನ ಲೈಫಿನಲ್ಲಿ ನಾನು ಇಲ್ಲದೆ ಇರಬಹುದು, ಆದರೆ ನನ್ನ ಮನಸ್ಸಿನಲ್ಲಿ ಮಾತ್ರ ಎಂದಿಗೂ ನೀನೇ ಇರ್ತೀಯ. ಧನ್ಯವಾದಗಳು ಸ್ನೇಹಿತರೆ.